ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಜಾಮಿಯಾ ಮಸೀದಿಯ ಹತ್ತಿರ ಇರುವ ಟೀ ಪಾಯಿಂಟ್ ಅಂಗಡಿಯ ವ್ಯಕ್ತಿ ಮಕ್ತುಮ್ ಸಾಬ್ ನಾಲಬಂದ್ ಎಂಬುವರ ಮಗಳು ಮದಿಹಾ 4 ವರ್ಷದ ಹೆಣ್ಣು ಮಗಳು ಆಟವಾಡ್ತಾ ಎಲೆಕ್ಟ್ರಿಕಲ್ ಬಾಕ್ಸ್ ಇರುವ ಜಾಗದ ಹತ್ತಿರ ಹೋಗಿದೆ. ಆ ಜಾಗದಲ್ಲಿ ಅರ್ತಿಂಗ್ ಆಗಿದೆ. ಅದೃಷ್ಟವಶಾತ್ ಮಗಳು ಚಡಪಡಿಸುವುದನ್ನು ನೋಡಿದ್ದಾರೆ. ಗಾಬರಿಯಿಂದ ಮಗಳನ್ನು ಎಳೆದುಕೊಂಡಿದ್ದಾನೆ. KEB ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ 4 ವರ್ಷದ ಹೆಣ್ಣು ಮಗು ಬಚಾವಾಗಿದ್ದಾಳೆ. ಸುದ್ದಿ ತಿಳಿಸಿದ ತಕ್ಷಣ ಹೆಸ್ಕಾಂ ಸಿಬ್ಬಂದಿಗಳು ಬಂದು ಅಲ್ಲಿ ಅರ್ತಿಂಗ್ ಆಗಿರುವ ವೈರನ್ನು ಸರಿಪಡಿಸಿ ಹೋಗಿದ್ದಾರೆ.
ಇಲ್ಲೇ.
ಎರಡಕ್ಕೆ ಹೋಗಿತ್ರಿ.
ಹಾಂ.
ಅದು ಅರ್ತಿಂಗ್ ಆಗ್ಬಿಡ್ತ್ರಿ, ಅದು ಕರೆಂಟ್ ಹತ್ಬಿಡ್ತ್ರಿ.
ಏನಾಯ್ತು ಒಮ್ಮಿದೊಮ್ಮೆ?
ಒಮ್ಮಿಗ್ಲಿ ಬಿದ್ದ ಬಿಡ್ರಿ ಆಕಿ. ಒಂದು ನಮೂನಿ ಇದು ಮಾಡ್ಕೊಂಡು ಅದು ಅರ್ತಿಂಗ್ ಹತ್ತಾಗ ಮುಗಿದಾಗ್ತದಲ್ರಿ. ನಾನು ಪುರಿ ಮಾಡಕ್ ಕುಂತಿದ್ದೆ, ಅದು ಬಿಟ್ಟು ಓಡಿ ಬಂದು ಅದು ತೊಗೊಂಡಿರಿ ನಾನು.
ಹಾಂ.
ಇಲ್ಲ ಅಂತಂದ್ರೆ ಅದು ಅನಾಹುತ ಆಗುದಾರ.
ನೀವು ಹೆಂಗೆ ಜಗ್ಗಿದ್ರಿ?
ನಾನು ಒಮ್ಮಿಗ್ಲಿ ತೊಗೊಂಡ್ ನನ್ನ ಮನ್ ಮಗಳ್ರಿ, ನಾನು ನೋಡಿ ತೊಗೊಂಡ್ ಜಗ್ಗಿದ್ರಿ.
ಹಾಂ, ಈ ಹುಡುಗಿ ಆರಾಮದಾಳ?
ಆರಾಮ.
ಎಷ್ಟು ವರ್ಷದ ಹುಡುಗಿ ಅದು?
4 ವರ್ಷ.
ಹಾಂ.
ಒಬ್ರು ಯಾರು ದಾದ್ ಮಾಡಕತ್ತಿಲ್ರಿ ಇಲ್ಲಿ. ಈಗ ಹುಡುಗಿ ನೋಡ್ರಿ, ಬಿದ್ದ ಗ್ಯಾಸ್ ಪಾಪ ಟೈಮ್ ಚಲೋ ರೀ ಮತ್ತದ. ಇಲ್ಲಿಕಂದ್ರ ಎಲ್ಲ ತಗೊಂಡಿತ್ರಿ ಆ ಹುಡುಗಿ. ಕರೆಂಟ್ ಪೂರಾ ಲೇಕ್ छोड़ा था छोकरी को. यहाँ आए देखो छोरी. हाँ, पूरा करंट लेके छोड़े आई उन्हें पाप छोरी हो पाप लपट ले पड़ी उन्होंने देखे कर को ना बच्चे सरकार भी वो नहीं के तो क्या अल्लाह कुछ मालूम है क्या होता था उनको. ए वैसा जो आता हो पूरा हूँ फिर रीति हूँ संडास बैठी जी डर को है, बीचक को पाप है. ಇದು ಒಟ್ಟೆ ಈಗ 3 ವರ್ಷದಿಂದ ನೋಡ್ರಿ ನಾ ನೋಡಕತ್ತಿ. ಮತ್ತೆ ನಾ ಇಲ್ಲೇ ಅಂಗಡಿ ಹಚ್ತೇನೆ ರೀ ಕಾಯಂ. 5 ವರ್ಷ ಆತ, 3 ವರ್ಷ ಮೇಲೆ ಆತ್ ನಾ ನೋಡಕತ್ತಿ ಇದು ಕರೆಂಟ್ ತಗೊಂಡು.
ಇದ್ರ ಬಗ್ಗೆ ಹೋಗಿ ಏನು KEB ಹೋಗಿ ಏನಾರ ಅರ್ಜಿ ಕೊಟ್ಟಿದ್ರಿ?
ಇಲ್ರಿ, ಇಲ್ಲಿ ಮಾಡೇ ಇಲ್ರಿ.
ಅಲ್ಲ, ನೀವು ಅರ್ಜಿ ಏನಾರ ಕೊಟ್ಟಿದ್ರಿ?
ನಾವೇನ್ ಕೊಟ್ಟಿಲ್ರಿ. ಯಾರು ಬರ್ತಾರ ಅವ್ರಿಗೆ ಹೇಳ್ತೀವಿ ನಾವು, ಹಿಂಗ್ ಹಿಂಗ್ ಬರಾಕತ್ತೈತಿ ನೋಡ್ರಿ ಒಂದ್ ಸ್ವಲ್ಪ ನೋಡ್ರಿ ಅಂತ.
ಯಾರು ಬರ್ತಾರ? KEB ಬರ್ತಾರ?
KEB ಬಂದ್ಮೇಲೆ ಅವ್ರಿಗೆ ಹೇಳಿರ್ತೀವಿ.
ಒಟ್ಟು KEB ಹೇಳಿರಿ.
ಏ ಹೇಳಿರಿ, ಅವ್ರು ಕಟ್ ಮಾಡಿರ್ತಾರ. ಮತ್ತೆ ಇವು ಬಂದ್ ಆದ್ಕೊಳ್ಳಿ ಯಾರ ಕರೆಂಟ್ ಹೋದು ಅಂದ್ರೆ ಬಂದ್ ಜಾಯಿಂಟ್ ಮಾಡ್ಬೇಕು. ಅವ್ರು ಜಾಯಿಂಟ್ ಮಾಡಿದ ಕೂಡಲೇ ಮತ್ತೆ ಚಾಲು ಆಕೈತಿ ಇಲ್ಲಿ ಕರೆಂಟ್ ತಗೊಳ್ಳೋದು.
ಇದು ಮಳಿ ಬಂದಾಗ ಹೆಚ್ಚಾಗ್ತೈತಿ?
ಮಳಿ ಬಂದಾಗ ಹೆಚ್ಚಾಕೈತಿ. ಈಗ ಇನ್ನೂ ಕಡಿಮೆ ರೀ, ಮಳಿ ಇದ್ದಾಗಾರ ಪೂರ್ತಿ ಇದೆ. ಇವ್ ನಿಂತಿರಲ್ಲ ರೀ, ಎಲ್ಲ ತಗೋತೈತಿ.
ಇಲ್ಲಿ ಅಡ್ಡಾಡುವಾಗ ಕಾಲ್ ಜುಮ್ ಜುಮ್ ಅಂತ.
ಹ್ಞೂ, ಜುಮ್ ಜುಮ್ ರೀ. ಆಕಳ ಅವು ದನ ಗಿನ ಬರ್ತಾವಲ್ಲ ರೀ, ಹಂಗ ಓಡಾಡ್ತಾವ. ಆ ನಮೂನಿ ತಗೋತೈತ್ರಿ ಇಲ್ಲಿ. ಅದ್ರ ಬಗ್ಗೆ ಇನ್ನೂ ಮಟ್ಟ ಯಾರೂ ಇದನ್ನ ತಗೊಂಡಿಲ್ಲ.
ಹೇಳಿರಿ ನೀವು.
ಕೆ ಬ್ಯಾಗ್ ಅಂದ್ರೆ ಇವ್ರು ಬಂದಾರ್ಗೆ ಅಟ್ಟ ಹೇಳಿವ್ರಿ.
ಬಂದಾರ್ಗೆ.
ಅಲ್ಲಿ ಹೋಗಿ ಹೇಳಿಲ್ರಿ ಮತ್ತೆ.
ಆ ಬಂದಾರಿಗೆ ಹೇಳಿ.
ಬಂದಾರ್ಗೆ ಹೇಳಿವ್ರಿ.
ಅಲ್ಲ, ಅರ್ಜಿ ಕೊಟ್ಟು ಬರಬೇಕಾಗಿತ್ತು.
ಅರ್ಜಿ ನಾವು ಈ ಓಣ್ಯಾರ್ಗು ಹೇಳಿವ್ರಿ. ಅವ್ರು ಯಾರು ಅವರು ಹೇಳ್ತೀನಿ ಹೇಳ್ತೀನಿ ಅಂತೇಳಿ ಹೇಳಿಲ್ಲ. ನಮ್ಮ ಮನೆ ಅಲ್ಲಿ ತಿರುಪತಿ ನಗರನಾಗ ಐತ್ರಿ, ನಾವು ಇಲ್ಲಿ ಅಂಗಡಿ ಐತಿ. ಇಲ್ಲಿ ಕರೆಂಟ್ ಬಂದ ಕೂಡಲೇ ಎಲ್ಲರಿಗೂ ಹೇಳಿರ್ತೀವಿ, ಹಿಂಗೆ ಬರಾಕತ್ತೈತಿ, ಇಲ್ಲಿ ಹಾಯ್ಬ್ಯಾಡ್ರಿಪ್ಪ ಅಂತ.